ಇದೇ ಬರ್ಬೇಕಷ್ಟೇ.
ಹಾಗೇರಿ ಹಾಗೇರಿ.
ಇಲ್ಲಿ ಕೊಡಿ, ಈ ಕಡೆ ಬನ್ನಿ ಅಣ್ಣ, ಫೋಟೋ.
ಬಸವಾದಿ ಪ್ರಮುಖರನ್ನು ನೆನೆಯುತ್ತಾ ಅಖಿಲ ಭಾರತ ವೀರಶೈವ ಮಹಾಸಭೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತಕ್ಕೆ ಜಿಲ್ಲಾ ಘಟಕದ ಚುನಾವಣೆಯ ಸಂದರ್ಭದಲ್ಲಿ ಇವತ್ತು ಮೈಸೂರು ಜಿಲ್ಲೆಯ ಚುನಾವಣೆಯ ಪ್ರಚಾರಕ್ಕಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತ್ನಾಲ್ಕು ಚುನಾವಣೆಯಲ್ಲಿ ನಾವೆಲ್ಲರೂ ಅಧ್ಯಕ್ಷರು ಮತ್ತು ಕಾರ್ಯ ಕಾರ್ಯ ಸಮಿತಿ ಸದಸ್ಯರಾಗಿ ಇಲ್ಲಿ ಸೇರಿ ಇವತ್ತು ಮಾಲಾರ್ಪಣೆ ಮಾಡಿ ಪ್ರಚಾರವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಅಖಿಲ ಭಾರತ ವೀರಶೈವ ಮಹಾಸಭೆಗೆ ಈಗಾಗಲೇ ವಿವರವಾಗಿ ಚಂದ್ರು ಅವರು ಹೇಳಿದ್ದಾರೆ. ಕ ಕಳೆದ ಐದು ವರ್ಷಗಳಿಂದ ನಾನು ಅಧ್ಯಕ್ಷನಾಗಿದ್ದೆ. ಕಳೆದ ಐದು ವರ್ಷದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಮೈಸೂರು ನಗರದಲ್ಲಿ ವೀರಶೈವ ಮಹಾಸಭೆಗೆ ನಿವೇಶನವಿರಲಿಲ್ಲ. ಕಳೆದ ಸಾರಿ ಮೂಡಾದಿಂದ ನೂರ ನಲವತ್ತೈದು ಬೈ ನೂರ ನಲವತ್ತು ನಿವೇಶನವು ಮಂಜೂರಾಗಿದೆ. ಆ ನಿವೇಶನದಲ್ಲಿ ನಾವು ಒಂದು ಭವನವನ್ನು ಕಟ್ಟಿ ಅಲ್ಲಿ ಒಂದು ಫೋಕ್ ಒಂದು ಇದನ್ನ ಗ್ರೌಂಡ ಕಮರ್ಷಿಯಲ್ ಮಾಡಿ ಮೇಲ್ಗಡೆ K S I S coaching ಸೆಂಟರ್ನ ಮಾಡಬೇಕು ಅಂತ ಇದ್ದೇವೆ. ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ ಮಾಡಬೇಕು ಅಂತ ಇದ್ದೇವೆ. ಅದು ಅಲ್ಲಿ ನಮ್ಮ ವೀರಶೈವ ಮಹಾಸಭೆ ಆಫೀಸು ಮತ್ತು ಬಡ ವಿದ್ಯಾರ್ಥಿಗಳಿಗೆ ಬಡ ವಿದ್ಯಾರ್ಥಿಗಳಿಗೆ ಏನೇನು ಅನುಕೂಲ ಸರ್ಕಾರದಿಂದ ಆಗಿರ್ಬೋದು, ನಮ್ಮ ಸಮಾಜದಿಂದ ಆಗಿರ್ಬೋದು, ಅದನ್ನೆಲ್ಲ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಸಮಾಜದಿಂದ ಮಾಡಿದ್ದೇವೆ. ಆದ್ದರಿಂದ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ಮೂರು ಸಾವಿರದ ಏಳ್ನೂರ ಮೂವತ್ತೈದು ಮತದಾರರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ನೀವು ನಿಮ್ಮೆಲ್ಲರ ಅತಿ ಅಮೂಲ್ಯವಾದವನ್ನು ಮತ ಕೊಟ್ಟು ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳಿಗೆ ನೀಡಬೇಕು ಅಂತೇಳಿ ತಮ್ಮಲ್ಲಿ ವಿನ್ ವಿನನ್ ವಿನಂತಿಸ್ಕೊಳ್ತಾ ಇದ್ದೇನೆ. ನಮ್ಮ ತಂಡದ ಎಲ್ಲ ಸದಸ್ಯರಿಗೂ ನೀಡಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ. ನಾವೇನು ನಮ್ಮ ತಂಡದಲ್ಲಿದ್ದೀವಿ ಅಷ್ಟೂ ಜನ ಗೆಲ್ತೀವಿ. ನಾನು ಈಗ ಬಾಯ್ಬಿಟ್ಟೆ ಹೇಳಿದ್ದೀನಿ ಸರ್ ನಿಮಗೆ ಏನು ಮಾಡಬೇಕು ಅನ್ನೋದನ್ನು, ಏನು ಹಂತಹಂತವಾಗಿ ಏನು ಮಾಡೋಕ್ಕೆ ಸಾಧ್ಯ, ಸಮಾಜದಿಂದ ಏನು ಅನುಕೂಲ ಆಯ್ತಿದೆ ಅದನ್ನೆಲ್ಲ ಕಾರ್ಯಗಳನ್ನ ಸರ್ಕಾರನೂ ಉಪಯೋಗಿಸ್ಕೊಂಡು ಏನು ಮಾಡ್ಬೋದು, ನಮ್ಮ ಸಮಾಜದಲ್ಲಿರೋ ಪ್ರಮುಖರನ್ನು ಉಪಯೋಗಿಸ್ಕೊಂಡು ಏನೇನು ಮಾಡ್ಬೋದು ಅದೆಲ್ಲ ಕಾರ್ಯಗಳನ್ನ ನಾವು ಮಾಡ್ತೀವಿ ಸರ್. ಈ ಸತಿ ನಮ್ಮ ಇರ್ತಕ್ಕಂಥ ಮಹಾಸಭೆಯ ಸದಸ್ಯರಲ್ಲಿ ಆಸಕ್ತಿ ಜಾಸ್ತಿ ಆಗಿದೆ. ಇವ್ರಾಗಬೇಕು ಇವ್ರಾಗಬೇಕು ಅಂತ ಒಮ್ಮತ ಬರೆದಿಲ್ಲ, ನಾವು ಒಂದು ಗುಂಪು ಆಯ್ತೀವಿ ನಾವು ಒಂದು ಗುಂಪು ಆಯ್ತೀವಿ ಅಂತೇಳಿ ಯಾರನ್ನೂ ಬಿಡೋದು ಬೇಡ ಅಂತೇಳಿ ಎಲ್ಲರೂ ಭಾಗವಹಿಸಿದ್ದಾರೆ ಸರ್. ಅದಕ್ಕೇನೆ ಕೇಳ್ಕೊತಾ ಇರೋದು, ಇರ್ತಕ್ಕಂಥ ಮೂರು ಸಾವಿರದ ಏಳ್ನೂರ ಮೂವತ್ತೈದು ಸದಸ್ಯರಲ್ಲಿ ತಮ್ಮ ಅತಿ ಅಮೂಲ್ಯ ಮತವನ್ನು ಯಾರಿಗೆ ಕೊಡಬೇಕು ಅನ್ನೋದು ಕೇಳ್ತಾ ಇದ್ದೀರಾ, ಅದನ್ನು ನಮ್ಮ ತಂಡಕ್ಕೆ ಕೊಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.